ನಮಸ್ಕಾರಗಳು. ದಿನ ಎಪ್ಪತ್ತೊಂದು. ಕರ್ನಾಟಕ ಸೌಹಾರ್ದ ಸಹಕಾರಿ ಅಧಿನಿಯಮ ಎರಡು ಸಾವಿರ ನಾಲ್ಕು. ಅಧ್ಯಾಯ ಏಳು. ಅವಾರ್ಡು, ಡಿಕ್ರಿ, ಆದೇಶ ಮತ್ತು ತೀರ್ಮಾನಗಳ ಜಾರಿ. ಕಲಂ ಹದಿನೆಂಟು. ಮಾರಾಟ ಮಾಡಲಾಗದ ಸ್ವತ್ತಿನ ವರ್ಗಾವಣೆ. ಕಲಂ ಹದಿನೆಂಟು ಎಂಟು ಐದು ನೇ ಉಪನಿಯಮದ ಅಡಿಯಲ್ಲಿ ಸ್ವತ್ತಿನ ವರ್ಗಾವಣೆಯನ್ನು ಈ ಮುಂದಿನಂತೆ ಮಾಡತಕ್ಕದ್ದು. ಕಲಂ ಹದಿನೆಂಟು ಎಂಟು ಎ. ಸ್ವತ್ತು ಬೆಳೆಯುತ್ತಿರುವ ಅಥವಾ ಬೆಳೆದಿರುವ ಪೈರಾಗಿದ್ದರೆ ಅದನ್ನು ಕಟಾವು ಮಾಡುವುದಕ್ಕೆ ಮತ್ತು ಶೇಖರಿಸುವುದಕ್ಕೆ ಮೊದಲು ಸಹಕಾರಿಗೆ ಒಪ್ಪಿಸಬಹುದು ಮತ್ತು ಸಹಕಾರಿಯು ಆ ಜಮೀನಿನಲ್ಲಿ ಪ್ರವೇಶಿಸುವುದಕ್ಕೆ ಮತ್ತು ಅದನ್ನು ನೋಡಿಕೊಳ್ಳುವ ಮತ್ತು ಬೆಳೆಯನ್ನು ಕಟಾವು ಮಾಡುವ ಹಾಗೂ ಶೇಖರಿಸುವ ಉದ್ದೇಶಕ್ಕಾಗಿ ಅವಶ್ಯಕವಾದ ಎಲ್ಲಾ ಕಾರ್ಯಗಳನ್ನು ಮಾಡುವುದಕ್ಕೆ ಹಕ್ಕನ್ನು ಹೊಂದಿರತಕ್ಕದ್ದು. ಕಲಂ ಹದಿನೆಂಟು ಎಂಟು ಬಿ. ಆ ಸ್ವತ್ತು ಸುಸ್ತಿದಾರನ ಅಥವಾ ಆತನ ಪರವಾಗಿ ಇತರ ವ್ಯಕ್ತಿಯ ಅಥವಾ ನಲವತ್ಮೂರನೇ ಪ್ರಕರಣದ ಮೇರೆಗೆ ಪ್ರಮಾಣಪತ್ರವನ್ನು ನೀಡಿದ ನಂತರ ಸುಸ್ತಿದಾರನು ಸೂಚಿಸಿದ ಹಕ್ಕಿನ ಅಡಿಯಲ್ಲಿ ಕ್ಲೇಮು ಮಾಡುವ ಯಾವೊಬ್ಬ ವ್ಯಕ್ತಿಯ ಸ್ವಾಧೀನತೆಯಲ್ಲಿದ್ದರೆ, ಸಂದರ್ಭಾನುಸಾರ ನ್ಯಾಯಾಲಯ ಅಥವಾ ಜಿಲ್ಲಾಧಿಕಾರಿ ಅಥವಾ ರಿಜಿಸ್ಟ್ರಾರರು ಸಹಕಾರಿಗೆ ಅಥವಾ ಸಹಕಾರಿಯ ಪರವಾಗಿ ಸ್ವಾಧೀನತೆಯನ್ನು ಪಡೆಯಲು ಸಹಕಾರಿಯು ನೇಮಕ ಮಾಡಿದ ಯಾವೊಬ್ಬ ವ್ಯಕ್ತಿಗೆ ಸ್ವತ್ತಿನ ವಾಸ್ತವಿಕ ಸ್ವಾಧೀನತೆ ಕೊಟ್ಟು ವಶಾವಣೆ ಮಾಡಲು ಆದೇಶಿಸತಕ್ಕದ್ದು ಮತ್ತು ಅವಶ್ಯವಾದರೆ ಸ್ವತ್ತನ್ನು ಬಿಟ್ಟುಕೊಡಲು ಕಾನೂನುಬಾಹಿರವಾಗಿ ನಿರಾಕರಿಸುವ ಯಾವೊಬ್ಬ ವ್ಯಕ್ತಿಯನ್ನು ಹೊರಹಾಕಿ ವಶಾವಣೆ ಮಾಡಲು ಆದೇಶ ನೀಡತಕ್ಕದ್ದು. ಕಲಂ ಹದಿನೆಂಟು ಎಂಟು ಸಿ. ಸ್ವತ್ತು ಗೇಣಿದಾರನ ಅಥವಾ ನಲವತ್ಮೂರನೆಯ ಪ್ರಕರಣದ ಮೇರೆಗೆ ಪ್ರಮಾಣಪತ್ರವನ್ನು ನೀಡುವ ದಿನಾಂಕಕ್ಕೆ ಮೊದಲು ಆರ್ಜಿಸಿದ ಹಕ್ಕಿನ ಮೂಲಕ ಸ್ವತ್ತಿನ ಸ್ವಾಧೀನತೆ ಹೊಂದಲು ಹಕ್ಕುಳ್ಳ ಇತರ ವ್ಯಕ್ತಿಯ ಸ್ವಾಧೀನತೆಯಲ್ಲಿದ್ದರೆ, ಸಂದರ್ಭಾನುಸಾರ ನ್ಯಾಯಾಲಯ ಅಥವಾ ಜಿಲ್ಲಾಧಿಕಾರಿ ಅಥವಾ ರಿಜಿಸ್ಟ್ರಾರರು ಸುಸ್ತಿದಾರನ ಹಿತಾಸಕ್ತಿಯನ್ನು ಸಹಕಾರಿಗೆ ವರ್ಗಾವಣೆ ಮಾಡಲಾಗಿದೆಯೆಂದು ಸ್ವತ್ತಿನ ಪ್ರಮುಖ ಸ್ಥಳದಲ್ಲಿ ಸ್ವತ್ತಿನ ವರ್ಗಾವಣೆ ಪ್ರಮಾಣ ಪತ್ರದ ಒಂದು ಪ್ರತಿಯನ್ನು ಅಂಟಿಸುವುದರ ಮೂಲಕ ಮತ್ತು ಡಂಗುರ ಸಾರುವ ಮೂಲಕ ಅಥವಾ ಅನುಕೂಲಕರವಾದ ಸ್ಥಳದಲ್ಲಿ ರೂಢಿಯಲ್ಲಿರುವ ವಿಧಾನದ ಮೂಲಕ ಅಂಥ ವ್ಯಕ್ತಿಗೆ ತಿಳಿಯುವಂತೆ ಹಿತಾಸಕ್ತಿಯನ್ನು ಉದ್ ಘೋಷಿಸಿ ಸದರಿ ಸ್ವತ್ತನ್ನು ಸಹಕಾರಿಗೆ ಒಪ್ಪಿಸಿಕೊಡುವಂತೆ ಆದೇಶಿಸತಕ್ಕದ್ದು. ಕಲಂ ಹದಿನೆಂಟು ಒಂಬತ್ತು. ಮಾರಾಟಕ್ಕೆ ಪ್ರಾಸಂಗಿಕವಾದ ವೆಚ್ಚಗಳನ್ನು ಸಹಕಾರಿಯ ಕೊಡುವಂತೆ ಅಗತ್ಯಪಡಿಸತಕ್ಕದ್ದು. ಕಲಂ ಹದಿನೆಂಟು ಹತ್ತು. ಜಮೀನಿನಲ್ಲಿ ಬೆಳೆಯುತ್ತಿರುವ ಅಥವಾ ಬೆಳೆದಿರುವ ಪೈರನ್ನು ಕೊಯ್ಯುವುದಕ್ಕೆ ಮತ್ತು ಶೇಖರಿಸುವುದಕ್ಕೆ ಮೊದಲು ಜಮೀನನ್ನು ಉಪನಿಯಮ ಎಂಟು ರ ಖಂಡ ಎ ಪ್ರಕಾರ ಸಹಕಾರಿಗೆ ವರ್ಗಾಯಿಸಿದಲ್ಲಿ ಸಹಕಾರಿಯು ಆ ಜಮೀನಿಗೆ ಸಂಬಂಧಪಟ್ಟ ಪ್ರಸಕ್ತ ಸಾಲಿನ ಭೂ ಕಂದಾಯವನ್ನು ಸಂದಾಯ ಮಾಡಲು ಬದ್ಧವಾಗಿರತಕ್ಕದ್ದು. ಕಲಂ ಹದಿನೆಂಟು ಹನ್ನೊಂದು. ಉಪನಿಯಮ ಎಂಟು ರ ಖಂಡ ಬಿ ಅಥವಾ ಸಿ ಅಡಿಯಲ್ಲಿ ಸ್ವತ್ತಿನ ಯಾವುದೇ ವರ್ಗಾವಣೆಯನ್ನು ಸಹಕಾರಿಯು ನಗರಪಾಲಿಕೆ, ಪೌರಸಭೆಗೆ ಅಥವಾ ಪಟ್ಟಣ ಪಂಚಾಯಿತಿಗೆ ಮತ್ತು ಅದು ನಗರಪಾಲಿಕೆ, ಪೌರಸಭೆ ಅಥವಾ ಪಟ್ಟಣ ಪಂಚಾಯಿತಿಯ ವ್ಯಾಪ್ತಿಗೆ ಒಳಪಡದ ಪ್ರದೇಶವಾಗಿದ್ದಲ್ಲಿ ಗ್ರಾಮ ಲೆಕ್ಕಗನಿಗೆ ಮಾಹಿತಿಗಾಗಿ ಮತ್ತು ಹಕ್ಕುಗಳ ದಾಖಲಾತಿ ಪುಸ್ತಕದಲ್ಲಿ ದಾಖಲಿಸುವುದಕ್ಕಾಗಿ ಕೂಡಲೇ ತಿಳಿಸತಕ್ಕದ್ದು.
ಕಲಂ ಹದಿನೆಂಟು ಹನ್ನೆರಡು ಉಪನಿಯಮ ಐದು ರಂತೆ ಯಾವ ಸಹಕಾರಿಗೆ ಸ್ವತ್ತನ್ನು ವರ್ಗಾಯಿಸಲಾಗಿದೆಯೋ ಆ ಸಹಕಾರಿಯು ಪ್ರತಿಯೊಬ್ಬ ಸುಸ್ತಿದಾರನಿಗೆ ಪ್ರತ್ಯೇಕ ಲೆಕ್ಕವಿಟ್ಟು ಆ ಸಂಬಂಧದಲ್ಲಿ ತಾನು ವಹಿಸಿದ ವೆಚ್ಚಗಳು, ಬಾಹ್ಯ ಹೊಣೆಭಾರಗಳು, ಭೂ ಕಂದಾಯ ಮತ್ತು ಆಸ್ತಿಯ ಮೇಲಿನ ಇತರ ಬಾಕಿಗಳಿಗಾಗಿನ ಸಂದಾಯವೂ ಸೇರಿದಂತೆ ಎಲ್ಲಾ ವೆಚ್ಚಗಳನ್ನು ಮತ್ತು ಸದರಿ ಸ್ವತ್ತಿನಿಂದ ಪ್ರಾಪ್ತವಾದ ಎಲ್ಲಾ ಆದಾಯಗಳ ಲೆಕ್ಕವನ್ನು ವಿವರವಾಗಿ ಇಟ್ಟುಕೊಂಡು ಬರತಕ್ಕದ್ದು. ಕಲಂ ಹದಿನೆಂಟು ಹದಿಮೂರು ಯಾವ ಸಹಕಾರಿಗೆ ಐದು ನೆಯ ಉಪನಿಯಮದ ಮೇರೆಗೆ ಸ್ವತ್ತನ್ನು ವರ್ಗಾಯಿಸಲಾಗಿದೆಯೋ ಆ ಸಹಕಾರಿಯು ಸಾಧ್ಯವಾದಷ್ಟು ಬೇಗ ಸಹಕಾರಿಗೆ ಹಾಗೂ ಸುಸ್ತಿದಾರನಿಗೆ ಹೆಚ್ಚು ಅನುಕೂಲವಾಗುವಂತೆ ಸ್ವತ್ತನ್ನು ಮಾರಾಟ ಮಾಡಲು ಸಾಧ್ಯವಾದಷ್ಟು ಪ್ರಯತ್ನವನ್ನು ಮಾಡತಕ್ಕದ್ದು ಮತ್ತು ಸ್ವತ್ತನ್ನು ಮೂಲತಃ ಹೊಂದಿದ್ದ ಸುಸ್ತಿದಾರನಿಗೆ ಯಾವಾಗಲೂ ಕೊಳ್ಳಲು ಮೊದಲನೆಯ ಅವಕಾಶವನ್ನು ಕೊಡತಕ್ಕದ್ದು. ಸ್ವತ್ತಿನ ಮಾರಾಟವು ರಿಜಿಸ್ಟ್ರಾರರು ಸ್ಥಿರೀಕರಿಸುವುದಕ್ಕೊಳಪಟ್ಟಿರತಕ್ಕದ್ದು. ಮಾರಾಟದಿಂದ ಬಂದ ಉತ್ಪನ್ನವನ್ನು, ಮಾರಾಟ ವೆಚ್ಚವನ್ನು ಮತ್ತು ಆ ಸಹಕಾರಿಯು ವಹಿಸಿದ ಹಾಗೂ ಒಂಬತ್ತು ನೆಯ ಮತ್ತು ಹನ್ನೆರಡು ನೆಯ ಉಪನಿಯಮಗಳಲ್ಲಿ ಉಲ್ಲೇಖಿಸಿದ ಇತರ ವೆಚ್ಚಗಳನ್ನು ಭರಿಸುವುದಕ್ಕೆ ಮತ್ತು ಜಾರಿಯಲ್ಲಿರುವ ಆದೇಶದಡಿ ಸುಸ್ತಿದಾರನಿಂದ ಬರಬೇಕಾದ ಬಾಕಿ ಮೊಬಲಗನ್ನು ಪಾವತಿ ಮಾಡುವುದಕ್ಕೆ ವಿನಿಯೋಗಿಸತಕ್ಕದ್ದು ಮತ್ತು ಮೊಬಲಗು ಏನಾದರೂ ಮಿಕ್ಕಿ ಉಳಿದಿದ್ದರೆ ಅದನ್ನು ಸುಸ್ತಿದಾರನಿಗೆ ಸಂದಾಯ ಮಾಡತಕ್ಕದ್ದು. ಕಲಂ ಹದಿನೆಂಟು ಹದಿನಾಲ್ಕು ಸ್ವತ್ತು ಮಾರಾಟವಾಗುವವರೆಗೆ ಯಾವ ಸಹಕಾರಿಗೆ ಸ್ವತ್ತನ್ನು ಐದು ನೆಯ ಉಪನಿಯಮದ ಅಡಿಯಲ್ಲಿ ವರ್ಗಾಯಿಸಲಾಗಿದೆಯೋ ಆ ಸಹಕಾರಿಯು ಸ್ವತ್ತನ್ನು ಗೇಣಿಗೆ ಕೊಟ್ಟು ಅಥವಾ ಬೇರೆ ಯಾವುದಾದರೂ ರೀತಿಯಲ್ಲಿ ವಿನಿಯೋಗಿಸಿ ಸದರಿ ಸ್ವತ್ತಿನಿಂದ ಸಾಧ್ಯವಾದಷ್ಟು ಹೆಚ್ಚಿನ ವರಮಾನವನ್ನು ಪಡೆಯಲು ಹೆಚ್ಚು ಪ್ರಯತ್ನವನ್ನು ಮಾಡತಕ್ಕದ್ದು. ಕಲಂ ಹದಿನೆಂಟು ಹದಿನೈದು ಯಾವ ಸಹಕಾರಿಗೆ ಐದು ನೆಯ ಉಪನಿಯಮದ ಅಡಿಯಲ್ಲಿ ಸ್ವತ್ತನ್ನು ವರ್ಗಾಯಿಸಲಾಗಿದೆಯೋ ಆ ಸಹಕಾರಿಯು ಜಾರಿಯಲ್ಲಿರುವ ಆದೇಶದ ಅಡಿಯಲ್ಲಿ ಬರಬೇಕಾದ ಎಲ್ಲ ಬಾಕಿಯನ್ನು ಸದರಿ ಸ್ವತ್ತಿನ ನಿರ್ವಹಣೆಯಿಂದ ಬಂದ ಉತ್ಪನ್ನದಿಂದ ಪಡೆದಾಗ ಸ್ವತ್ತು ಮಾರಾಟವಾಗದಿದ್ದರೆ ಅದನ್ನು ಪುನಃ ಸುಸ್ತಿದಾರನ ವಶಕ್ಕೆ ಕೊಡತಕ್ಕದ್ದು. ಕಲಂ ಹತ್ತೊಂಬತ್ತು ಡಿಕ್ರಿದಾರ ಅಥವಾ ಖರೀದಿದಾರನು ಆಸ್ತಿಯ ಒಡೆತನದ ಸ್ವಾಧೀನ ಪಡೆಯಲು ಪ್ರತಿರೋಧ. ಕಲಂ ಹತ್ತೊಂಬತ್ತು ಒಂದು ಯಾವುದೇ ಡಿಕ್ರಿಯನ್ನು ಜಾರಿಗೊಳಿಸುವಲ್ಲಿ ಮಾರಾಟ ಮಾಡಲಾದ ಸ್ಥಿರಸ್ವತ್ತು ತೀರ್ಪುವಣಿಯ ಅಥವಾ ಆತನ ಪರವಾಗಿ ಇತರ ವ್ಯಕ್ತಿಯ ಅಥವಾ ನಲವತ್ಮೂರನೇ ಪ್ರಕರಣದ ಮೇರೆಗೆ ಪ್ರಮಾಣ ಪತ್ರವನ್ನು ನೀಡಿದ ನಂತರ ತೀರ್ಪುವಣಿಯು ಸೃಜಿಸಿದ ಹಕ್ಕಿನ ಅಡಿಯಲ್ಲಿ ಕ್ಲೇಮು ಮಾಡುವ ವ್ಯಕ್ತಿಯ ಸ್ವಾಧೀನತೆಯಲ್ಲಿದ್ದರೆ ಸಂದರ್ಭಾನುಸಾರ ನ್ಯಾಯಾಲಯ ಅಥವಾ ಜಿಲ್ಲಾಧಿಕಾರಿ ಅಥವಾ ರಿಜಿಸ್ಟ್ರಾರರು ಖರೀದಿದಾರನಿಗೆ ಆ ಸ್ವತ್ತಿನ ವಾಸ್ತವಿಕ ಒಡೆತನವನ್ನು ಒಪ್ಪಿಸಿಕೊಡತಕ್ಕದ್ದು ಮತ್ತು ಅವಶ್ಯವಾದರೆ ಸ್ವತ್ತನ್ನು ಬಿಟ್ಟುಕೊಡಲು ಕಾನೂನುಬಾಹಿರವಾಗಿ ನಿರಾಕರಿಸುವ ಯಾವೊಬ್ಬ ವ್ಯಕ್ತಿಯನ್ನು ಹೊರಹಾಕಿ ಸ್ವಾಧೀನತೆ ವಹಿಸಿಕೊಡುವಂತೆ ಆದೇಶಿಸತಕ್ಕದ್ದು. ಕಲಂ ಹತ್ತೊಂಬತ್ತು ಎರಡು ಉಪನಿಯಮ ಒಂದು ರಡಿ ಆದೇಶವನ್ನು ನೀಡಿದ ನಂತರವೂ ಸ್ವತ್ತಿನ ಖರೀದಿದಾರನು ವಾಸ್ತವಿಕ ಒಡೆತನದ ಸ್ವಾಧೀನವನ್ನು ಪಡೆದುಕೊಳ್ಳುವುದಕ್ಕೆ ಯಾವೊಬ್ಬ ವ್ಯಕ್ತಿಯು ಪ್ರತಿರೋಧಿಸಿದರೆ ಅಥವಾ ಅಡಚಣೆ ಉಂಟುಮಾಡಿದರೆ ಆತನು ಸಂದರ್ಭಾನುಸಾರ ನ್ಯಾಯಾಲಯಕ್ಕೆ ಅಥವಾ ಜಿಲ್ಲಾಧಿಕಾರಿಗೆ ಅಥವಾ ರಿಜಿಸ್ಟ್ರಾರರಿಗೆ ಅಂಥ ಪ್ರತಿರೋಧ ಅಥವಾ ಅಡಚಣೆಯ ಬಗ್ಗೆ ದೂರು ನೀಡುವ ಅರ್ಜಿಯೊಂದನ್ನು ಸಲ್ಲಿಸಬಹುದು.
ಕಲಂ ಹತ್ತೊಂಬತ್ತು ಮೂರು ಉಪನಿಯಮ ಎರಡು ರಡಿ ಯಾವುದೇ ಅರ್ಜಿಯನ್ನು ಸಲ್ಲಿಸಿದಾಗ ಸಂದರ್ಭಾನುಸಾರ ನ್ಯಾಯಾಲಯ ಅಥವಾ ಜಿಲ್ಲಾಧಿಕಾರಿ ಅಥವಾ ರಿಜಿಸ್ಟ್ರಾರನು ಸದರಿ ದೂರಿನ ಬಗ್ಗೆ ತನಿಖೆ ಮಾಡತಕ್ಕದ್ದು ಮತ್ತು ಯಾವ ವ್ಯಕ್ತಿಯ ವಿರುದ್ಧ ಅರ್ಜಿ ಮಾಡಲಾಗಿದೆಯೋ ಆ ವ್ಯಕ್ತಿಯು ಹಾಜರಾಗಿ ಉತ್ತರಿಸಬೇಕೆಂದು ಸಮನ್ ನೀಡತಕ್ಕದ್ದು. ಕಲಂ ಹತ್ತೊಂಬತ್ತು ನಾಲ್ಕು ಅಂಥ ತನಿಖೆಯನ್ನು ನಡೆಸಿದ ನಂತರ ಸಂದರ್ಭಾನುಸಾರ ನ್ಯಾಯಾಲಯವು ಅಥವಾ ಜಿಲ್ಲಾಧಿಕಾರಿ ಅಥವಾ ರಿಜಿಸ್ಟ್ರಾರನು ತೀರ್ಪುವಣಿಯು ಅಥವಾ ಅವನ ಪ್ರಚೋದನೆಯಂತೆ ಅಥವಾ ಅವನ ಪರವಾಗಿ ಕೆಲಸ ಮಾಡುವ ಬೇರೆ ಯಾವೊಬ್ಬ ವ್ಯಕ್ತಿಯು ಅಥವಾ ಜಾರಿ ಕ್ರಮವು ಇನ್ನೂ ಬಾಕಿ ಇರುವಾಗ ಸ್ವತ್ತಿನ ವರ್ಗಾವಣೆ ಪಡೆದುಕೊಂಡಿರುವ ವ್ಯಕ್ತಿಯು ಯಾವುದೇ ನ್ಯಾಯಯುತ ಕಾರಣಗಳಿಲ್ಲದೆ ಪ್ರತಿರೋಧವನ್ನು ಅಥವಾ ಅಡಚಣೆಯನ್ನು ಉಂಟು ಮಾಡಿದ್ದಾನೆ ಎಂಬುದು ಖಾತರಿಯಾದರೆ ಅದು ಅಥವಾ ಆತನು ಅರ್ಜಿದಾರನಿಗೆ ಸ್ವತ್ತಿನ ವಾಸ್ತವಿಕ ಒಡೆತನವನ್ನು ಒಪ್ಪಿಸಿಕೊಡುವಂತೆ ನಿರ್ದೇಶಿಸತಕ್ಕದ್ದು. ಅರ್ಜಿದಾರನು ಆಸ್ತಿಯ ಸ್ವಾಧೀನವನ್ನು ಪಡೆಯುವುದಕ್ಕೆ ಅವರು ಮತ್ತೆ ಪ್ರತಿರೋಧ ಅಥವಾ ಅಡಚಣೆ ಉಂಟುಮಾಡಿದಲ್ಲಿ ಸಂದರ್ಭಾನುಸಾರ ನ್ಯಾಯಾಲಯವು ಅಥವಾ ಜಿಲ್ಲಾಧಿಕಾರಿ ಅಥವಾ ರಿಜಿಸ್ಟ್ರಾರನು ತೀರ್ಪುವಣಿ ಅಥವಾ ಆತನ ಪ್ರಚೋದನೆಯಂತೆ ಅಥವಾ ಆತನ ಪರವಾಗಿ ಕೆಲಸ ಮಾಡುವ ಯಾವೊಬ್ಬ ವ್ಯಕ್ತಿಯನ್ನು ಮೂವತ್ತು ದಿನಗಳವರೆಗೆ ಸಿವಿಲ್ ಜೈಲಿನಲ್ಲಿ ಬಂಧಿಸಿಡಲು ಆದೇಶಿಸಬಹುದು. ತರಬೇತಿ ವಿಷಯಕ್ಕೆ ವಿರಾಮ. ನಾಳೆ ಅಧ್ಯಾಯ ಏಳು, ಅವಾರ್ಡು, ಡಿಕ್ರಿ, ಆದೇಶ ಮತ್ತು ತೀರ್ಮಾನಗಳ ಜಾರಿ. ಕಲಂ ಇಪ್ಪತ್ತು ಖಾಸಗಿ ಪರಭಾರೆ ಇತ್ಯಾದಿಗಳ ಮೇಲೆ ಜಪ್ತಿಯ ಪರಿಣಾಮ ಮುಂದುವರಿಯಲಿದೆ. ವಿಕಾಸ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಹಾಗೂ ವಿಕಾಸ ಶಿಕ್ಷಣ ಸೌಹಾರ್ದ ಸಹಕಾರಿ ನಿಯಮಿತ, ಹೊಸಪೇಟೆ ಇವರ ನೇತೃತ್ವದಲ್ಲಿ ತರಬೇತಿ ಸರಣಿಗಳು.